ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮೋಹಿಶೇತ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗವೆಗಾಳಿ ಗ್ರಾಮದ ದೇಶ ಕಾಯುವ ಸೈನಿಕರು ಆದ ಮಹದೇವ್ ಗವಾಡ ಎಂಬುವರ ತಂದೆ ಪಾಂಡುರಂಗ ಗವಾಡ ರವರ ಹೆಸರಲ್ಲಿ ಇದ್ದ ಗವೆಗಾಳಿ ಗ್ರಾಮದ ಆಸ್ತಿ ನಂಬರ್ 7ಗೆ ಮೊದಲಿನಿಂದಲೂ ಕೂಡ ಪಾಂಡುರಂಗ ಗವಾಡರವರು ಮೊದಲಿನಿಂದಲೂ ಈ ಆಸ್ತಿಗೆ ಕರ ತುಂಬಿಕೊಂಡು ಬರ್ತಾ ಇದ್ರಂತೆ. ಆದರೆ ಕಳೆದ 2 ವರ್ಷಗಳ ಹಿಂದೆ ಈ ಆಸ್ತಿಯನ್ನ ಲಾಭಿಗೆ ಒಳಗಾಗಿ ಬೇರೆಯವರ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆ ಎಂಬ ಆರೋಪವನ್ನ ಸೈನಿಕನ ತಂದೆಯಾದ ಪಾಂಡುರಂಗ ಅವರು ಆರೋಪ ಮಾಡಿದ್ದಾರೆ. ಇನ್ನು ಈ ಗವೆಗಾಳಿ ಆಸ್ತಿ ನಂಬರ್ 7ಕ್ಕೆ ತಾನು ತುಂಬಿದ ರಸೀದಿಯ ಮಾಹಿತಿ ಕೊಡಲು ಮೋಹಿಶೇತ್ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿಗಳು ಹಾಗೂ ಸದಸ್ಯರ ದಿಕ್ಕನ್ನ ತಪ್ಪಿಸ್ತಾ ಇದ್ದು, ತಾವು ಈ ಬಗ್ಗೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶಿಂದೆ ಅವರನ್ನ ಭೇಟಿಯಾಗಿ ಈ ಬಗ್ಗೆ ಮನವಿ ಕೊಟ್ಟ ನಂತರ ಅವರ ಆದೇಶದ ಮೇರೆಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನೆಪ ಮಾತ್ರಕ್ಕೆ ಅಧಿಕಾರಿಗಳನ್ನ ಕಳುಹಿಸಿ ಅವರ ಜೊತೆ ಫೋಟೋ ಹೊಡೆಸಿಕೊಂಡು ಹೋಗಿ ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಿಇಒ ಅವರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಎನ್ನುತ್ತಾರೆ ಪಾಂಡುರಂಗ ಓಮಣ್ಣ ಗವಾಡ. ಇನ್ನು ಇವರ ತನ್ನ ಆಸ್ತಿಗಾಗಿ ಹೋರಾಟ ಮಾಡುತ್ತಿರುವುದಕ್ಕೆ ಇವರನ್ನ ಬಹಿಷ್ಕಾರ ಹಾಕಿದ್ರಂತೆ. ಇನ್ನು ಗವೆಗಾಳಿ ಗ್ರಾಮ ಪಂಚಾಯಿತಿ ಸದಸ್ಯೆಯ ಪತಿಯು ತನ್ನ ಪತ್ನಿ ಹೆಸರಲ್ಲಿ ಗ್ರಾಮದಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಆದ್ದರಿಂದ ಈ ಸೈನಿಕನ ತಂದೆ ತಾಯಿಗಳು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಸದರಿ ಪ್ರಕಾರ ಈ ಗವೆಗಾಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಮೋಹಿಶೇತ್ ಗ್ರಾಮದ ಪಿಡಿಒ ಅವರಿಗೆ ಈ ಸಮಸ್ಯೆ ಬಗ್ಗೆ ಸ್ಪಷ್ಟನೆ ಕೇಳಿದ್ರೆ ಅವರು ನನ್ನನ್ನ ಜೈಲಿಗೆ ಹಾಕಿಸ್ಲಿ ಅಂತ ನಿರ್ಲಕ್ಷ್ಯದ ಮಾತುಗಳನ್ನ ಆಡಿದ್ದಾರೆ. ಆದ್ದರಿಂದ ಈ ಬಗ್ಗೆ ಸಮಗ್ರ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದೆ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈ ಅರಣ್ಯ ಪ್ರದೇಶದ ಕಾಡಂಚಿನ ಒಂದು ರೀತಿ ಮುಗ್ಧ ಜನರನ್ನ ಮತ್ತೆ ವಿಶೇಷವಾಗಿ ಈ ಅನಕ್ಷರಸ್ಥರನ್ನ ಮತ್ತೆ ದುಡ್ಕೊಂಡು ತಿಂತಕ್ಕಂಥ ರೈತಾಪಿ ಕುಟುಂಬಗಳನ್ನ ಯಾವ ರೀತಿ ದಿಕ್ಕು ತಪ್ಪಿಸ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ವಿಶೇಷವಾಗಿ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು ಒಂದು ರೀತಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮೊಯ್ಸೆಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗವೆಗಾಳಿ ಗ್ರಾಮದ ಪಾಂಡುರಂಗ್ ಒಮನ್ನ ಗೌಡ ಅಂತಕ್ಕಂಥ ಒಬ್ಬ ಒಂದ್ ರೀತಿ ರೈತ, ಕೃಷಿ ಕಾರ್ಮಿಕ ರೈತನ ದಾರುಣ ಕತೆ. ಯಾಕಪ್ಪ ಅಂತಂದ್ರೆ ಮೊದಲಿಂದನೂ ಸಹ ವಿಶೇಷವಾಗಿ ಗವೆಗಾಳಿ ಗ್ರಾಮದ ಆಸ್ತಿ ನಂಬರ್ 7 35 ವರ್ಷಗಳಿಂದನೂ ಸಹ ಇವರು ಮನೆ ಪಟ್ಟಿ ತುಂಬ್ಕೊಂತ ಆಸ್ತಿ ನಂಬರ್ 7 ಅಲ್ಲಿ ತುಂಬ್ಕೊಂತ ಬಂದಿರ್ತಾರೆ. ಆ ಆಸ್ತಿನೂ ಅವ್ರ ಹೆಸರಲ್ಲಿತ್ತಂತೆ. ಆ ನಂತರ ಅದೇನಾಯ್ತೋ ಗೊತ್ತಿಲ್ಲ, GPMOH 2025-26 2/6/2025 ಪ್ರಕಾರ ಗ್ರಾಮ ಪಂಚಾಯತಿ ರಿಜಿಸ್ಟರ್ನಲ್ಲಿ ಇವ್ರ ಆಸ್ತಿನ 7 ನಂಬರ್ ಅಲ್ಲಿ, ಆ 7 ನಂಬರ್ ಆಸ್ತಿಲಿ ಮನ್ಪಟ್ಟಿ ತುಂಬಿಸ್ಕೊಂತ ಬಂದಿದ್ರಲ್ಲ, ಆ ಆಸ್ತಿ ಇವ್ರ ಹೆಸರಿಗಿರಲ್ಲ ಅಂತ ತೋರಿಸ್ಬಿಡ್ತೈತೆ. ವಿಶೇಷವಾಗಿ ಇದು ವ್ಯವಸ್ಥೆ. ಮೊದ್ಲಿಂದನೂ ಸಹ ಒಂದು ಪಾಪ ಕಷ್ಟಪಟ್ಬಿಟ್ಟು ಮನೆಪಟ್ಟಿ ತುಂಬ್ಕೊಂತ ಬಂದ್ರು. ಇದಕ್ಕಿದ್ದಂಗೆ ಅವ್ರ ಆಸ್ತಿ ಎಲ್ಲೋಯ್ತು, ಅವ್ರ ಹೆಸರಾಗಿರ್ತಕ್ಕಂಥ ಆಸ್ತಿ ಯಾರಿಗ್ ಟರ್ನ್ ಆಯ್ತು? ಮೊದ್ಲಿಂದನೂ ಸಹ ಇವ್ರ ಮನೆ ಪಟ್ಟಿ ಯಾಕೆ ತುಂಬಿಸ್ಕೊಂಡ್ರಿ, ಇವ್ರ ಆಸ್ತಿ ಯಾಕೆ ಇಲ್ಲ ಅಂದ್ರೆ ಯಾಕೆ ತುಂಬಿಸ್ಕೊಂಡ್ರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಮತ್ತೆ ಆ PDO ಅವ್ರಿಗೆ ಈಗ ಕಾಲ್ ಮಾಡಿದೆ ನಾನು, ಸರ್ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಿ, ಹಿಂಗೆ ಹಿಂಗೆ ಪಾಂಡುರಂಗ ಒಮ್ಮನ್ನ ಗೌಡ ಅನ್ನೋರು ಆರೋಪ ಮಾಡ್ತಾವ್ರೆ ಅಂತ. ಅವ್ರು ಹೇಳ್ತಾರೆ PDO ನನ್ನ ಮೇಲೆ ಕೇಸ್ ಹಾಕಕ್ ಹೇಳಿ ಅಂತ ಹೇಳ್ತಾರೆ. ಮಾನ್ಯ CO ಸಾಹೇಬ್ರು, ಮಾನ್ಯ ಆ ಪಂಚಾಯತ್ ರಾಜ್ ಇಲಾಖೆ ಸಚಿವರು ದಯವಿಟ್ಟು ಕೇಳಿಸ್ಕೊಳ್ತಕ್ಕಂಥ ಮತ್ತೆ ನೋಡ್ಬೇಕಾದಂತ ಸ್ಟೋರಿ ಇದು. ಪಾಪ ಪಾಂಡುರಂಗ ಒಮ್ಮನ್ನ ಗೌಡ ಅವರು ಈ ಒಂದು ಆಸ್ತಿಗೋಸ್ಕರ, ತಾನು ಮನೆ ಪಟ್ಟಿ ಕಟ್ಟಿರ್ತಕ್ಕಂಥ ಆಸ್ತಿಗೋಸ್ಕರ ಅಪ್ ಟು ಜಿಲ್ಲಾ ಪಂಚಾಯತಿ CEO ವರ್ಗೂ ಬಂದಿದ್ದಾರೆ. CEO ಅವರು ಒಂದು ಲೆಟರ್ ಬರೆದ್ಬಿಟ್ಟು ಆ ಅಧಿಕಾರಿಗಳನ್ನ ಕಳಿಸ್ತಾರೆ. ಕಳಿಸ್ದಾಗೂ ಸಹ ಅಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಆರೋಪ ಮಾಡ್ತಾರೆ. ಈ ರೀತಿ ಆಗ್ಬಿಟ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿ ಮುಗ್ಧ ಜನರಿಗೆ ನ್ಯಾಯ, ಯಾವ ರೀತಿ ಒಂದ್ ರೀತಿ ಸಾಮಾನ್ಯ ಜನರಿಗೆ ನ್ಯಾಯ ಅಂತಕ್ಕಂಥದ್ದೇ ಒಂದ್ ರೀತಿ ತರ್ಕದ ವಿಷಯ. ಪಾಪ ಇವರು ಕಾಲ್ ಮಾಡಿದ್ರು ನಂಗೆ, ಕಾಲ್ ಮಾಡಿ ಹಿಂಗ್ ಸಮಸ್ಯೆ ಆಗಿದೆ, ಅಧಿಕಾರಿಗಳು ಸಹ ಆ ರೀತಿ ಇದ್ ಮಾಡ್ತಾವ್ರೆ. ಆ ಊರಾಗ ಯಾರೋ ಒಬ್ಬ ಪುಣ್ಯಾತ್ಮ ಇದ್ದಾನಂತೆ, ಗ್ರಾಮ ಪಂಚಾಯತಿ ಸದಸ್ಯ. ಬಹುಶಃ ಆ ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಏನಾರು ಅವನು ಆ ಬ್ರೋಕರು ಅಥವಾ ಯಾರೋ ಪರವಾಗಿ ಲೋಬಿ ಮಾಡ್ತಾವನೋ ಗೊತ್ತಿಲ್ಲ. ಬಹುಶಃ ಇವ್ರು ಕಟ್ಟಿರ್ತಕ್ಕಂಥ ಆಸ್ತಿನ ಆ ಬೇರೆ ಹೆಸರು ಮಾಡಕ್ಕೆ ಅವ್ರದ್ದು ಪಾತ್ರ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾನ್ ಕೇಳೋದಿಷ್ಟೇ, ಪಾಪ ಇವ್ರ ಮಗನೂ ಸಹ ಏನೋ ಒಬ್ಬ ಸೈನಿಕ, ಮಹಾದೇವ್, ಏನ್ ಹೇಳ್ರಿ ನಿಮ್ ಮಗನ ಹೆಸರು?
ಮಾದೇವ ಒಮ್ಮಣ್ಣಗೌಡ.
ಮಹಾದೇವ್ ಓಮನ್ನ ಗೌಡ ಅಂತಕ್ಕಂಥವ್ರು ಪಾಪ ಸೈನಿಕ. ಇವ್ರ ಮಗ ಇರೋದು ಎಲ್ಲೋ ಪಾಪ ಅಲ್ಲೆಲ್ಲೋ ದೇಶ ಸೇವೆ ಮಾಡಕ್ ಹೋಗವ್ರೆ. ಇಂಥ ಪರಿಸ್ಥಿತಿಲಿ ಪಾಪ ಇವರು ವಯಸ್ಸಾದವರು, 76 ವರ್ಷ ಈ ಹೆಣ್ಮಗಳು. ಪಾಪ ಇವರು ಈ ಆಸ್ತಿ ಹಕ್ಕುಗೋಸ್ಕರ ಪದೇ ಪದೇ ಆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೆಟ್ಲೆಟ್ಟಿದ್ದಾರೆ. ಇಲ್ಲಿವರೆಗೂ ಸಹ ಅವ್ರಿಗೆ ಬರೇ ಲಿಖಿತ ರೂಪದಲ್ಲಿ ಲೆಟರ್ ಕಳಿಸ್ತಾವ್ರೆ, ಪರಂತು ನಿಜವಾಗೂ ನ್ಯಾಯ ದೊರಕಿಲ್ಲ. ಆಯ್ತಪ್ಪ, ಓಕೆ, ಈಗ ನಾನು ನಿಮ್ ಕೇಳ್ತೀನಿ, ಆ PDO ಸಾಹೇಬ್ರಿಗೆ ಮತ್ತೆ ತಾಲೂಕ್ ಪಂಚಾಯತಿ ಇವಾಗೆ, ಈಗ ಓಕೆ, ಇವ್ರ ಹೆಸರಾಗಿಲ್ವಾ? ಆ ಆಸ್ತಿ ಬುಕ್ಕು ಅವ್ರ ಹೆಸರಾಗಿದ್ರೆ ತೋರ್ಸಕ್ಕೆ ನಾವು ನಿಮ್ಗೆ ಆಯ್ತಾ? ಆಸ್ತಿ ಬುಕ್ ತೋರ್ಸ್ರಲ್ಲ ಅವ್ರ ಹೆಸರಿಗೆ ಯಾವ ರೀತಿ ಆಯ್ತು ಅನ್ನೋದು. ಆ ತೋರ್ಸು ಇಲ್ಲ, ಯಾತದಿಲ್ಲ. ಮನ್ಪಟ್ಟಿ ತುಂಬಿರೋರು ಇವರು. ಇತ್ತೀಚೆಗೆ ಏನೋ 2/6/2025ಕ್ಕೆ ನೀವು ತಗೊಂಡೋಗಿ ಬೇರೆ ಹೆಸರು ಮಾರ್ಬಿಟ್ರೆ ಯಾವ ರೀತಿ ರೀ ಇದು ಸ್ವಾಮಿ? ಒಬ್ಬರ ಆಸ್ತಿನ ಯಾವ ರೀತಿ ಇದು ಮಾಡ್ತೀರಾ? ಹಾಗಾಗಿ ಇವತ್ತು ನನಗೆ ಕರೆಸಿದ್ದಾರೆ, ಪತ್ರಿಕಾಗೋಷ್ಠಿ ಮಾಡಿ ಅವರು ಲೋಕಾಯುಕ್ತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದಯವಿಟ್ಟು ಇಂಥ ಈ ರೀತಿ ಆ PDO ಮಾತಾಡೋದು ನೋಡ್ಬಿಟ್ರೆ ಒಂಥರ ಏನಪ್ಪಾ ಅಂತಂದ್ರೆ ತಂದೇನು ತಪ್ಪಿಲ್ಲ ರೀತಿ ಮಾತಾಡ್ತಾರೆ. ಮಂಡಲ್ ಪಂಚಾಯತಿಗಿತ್ತು ಅಂತ ಹೇಳ್ತಾರೆ ಅವರು. ಆದ್ರೆ 2/6/2025 ಪ್ರಕಾರ ಹೆಂಗಾಯ್ತು? ಅಲ್ಲವ್ರಿಗೂ ಯಾಕೆ ಮನೆ ಪಟ್ಟಿ ತುಂಬಿಸ್ಕೊಂಡ್ರಿ? ಇದೇನಾ ಒಬ್ಬ ದೇಶ ಸೇವೆ ಮಾಡ್ತಕ್ಕಂಥ ಸೈನಿಕರ ಕುಟುಂಬ, ಅವರ ತಂದೆ ತಾಯಿಗಳು ಪಾಪ ಇವರು ಬೀದಿಗೆ ಬೀಳ್ತಕ್ಕಂಥ ಪರಿಸ್ಥಿತಿ ನೋಡೋಗೈತೆ ನೋಡಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಇಂಥವ್ರಿಗೆ ನ್ಯಾಯ ದೊರಸ್ಕೊಕೊಡಿ ಪಾಪ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಈಗ ಬನ್ನಿ, ಅವರು ಏನ್ ಹೇಳ್ತಾರೆ ಇದ್ರ.
ಇದೆ, ಗ್ರಾಮ ಪಂಚಾಯತಿ ದಾಖಲಾತಿ ಯಾವ ರೀತಿ ಇದೆ ಅದ್ರ ಪ್ರಕಾರ ನಾನು ಮಾಹಿತಿ ಕೊಟ್ಟಿದ್ದೀನಿ.
ಅಲ್ಲ, ಕೇಸ್ ಹಾಕಿ ಅಂತ ಹೇಳ್ತಿರ್ಲ, ಯಾಕಪ್ಪ ಅಂತಂದ್ರೆ ಅವ್ರಂತೂ ಒಂದ್ ನಿಮಿಷ ಕೇಳಿ ನಿಂಗಪ್ಪ ಅಸ್ಕೆ ಅವ್ರೆ,
ಅಲ್ಲ ಸರ್, ಮತ್ತೆ ಅಲ್ಲ, ನಾನು ಈಗ ಅದ್ರ ಬಗ್ಗೆ ನಾ ಕ್ಲಾರಿಫೈ ಮಾಡಿದ್ದೀನಿ ಅಂದ್ರೆ
ಅಲ್ರಿ ನಿಂಗಪ್ಪ ಅಸ್ಕೆ ಅವ್ರೆ ಒಂದ್ ನಿಮಿಷ ಕೇಳಿ. ಈಗ ಕೇಸ್ ಹಾಕಿ ಅಂತ ಹೇಳ್ತಿರಲ್ಲ, ಅವ್ರು ನೋಡಿದ್ರೆ ಒಬ್ಬ ಜನಸಾಮಾನ್ಯ ವ್ಯಕ್ತಿ, ನೀವು ನೋಡಿದ್ರೆ ಒಬ್ಬ ಜವಾಬ್ದಾರಿಯುತ PDO case ಹಾಕಿ ಅಂತ ಹೇಳ್ತಿರಲ್ಲ,
ಹೇಳಿ ಹೇಳಿ ಸರ್. ಅಲ್ಲ, ನಾ ಜವಾಬ್ದಾರಿ ಇದ್ದನೇ ನಾನು ಅಷ್ಟೆಲ್ಲ ಮಾಡಿದ್ದೀನಿ.
ಮತ್ತೆ ಕೇಸ್ ಹಾಕಿ ಹಾಗೆ ಹೀಗೆ ಅಂದ್ಬಿಟ್ರೆ
ಈಗ ಪದೇ ಪದೇ ಒಂದೇ ಸರ್, ಪ್ರತಿ ಸಲ ಒಂದೇ ವಿಷಯವನ್ನ ಡ್ರ್ಯಾಗ್ ಮಾಡ್ಕೋತ ಎಷ್ಟ್ ಸಲ ಕುತ್ಕೊಳ್ಳೋಣ ಹೇಳಿ ಸರ್.
ನೋಡ್ರಿ, ನನಗೀಗ ನನ್ನ ಗಮನಕ್ಕೆ ಬಂದಿದೆ, ಇವ್ರು ನನ್ ಕರ್ಸಿದ್ದಾರೆ, ಹಾಗಾಗಿ ನಾನು ನಿಮ್ಗೆ ಕೇಳಬೇಕೋ ಬೇಡವೋ ಹೇಳಿ.
ಓಕೆ. ಹ್ಮ್ ಸರ್, ಇದು ಓಕೆ.
ಹಾ
ಅದು ನಾ ಕೇಳ್ತಾ ಇರೋದು ತಪ್ಪು ಅಂತೇಳಿ ಹೇಳ್ತಾ ಇಲ್ಲ. ಈಗ ನಾ CO sir ತನೂ ಅದನ್ನೆಲ್ಲ ದಾಖಲಾತಿಗಳನ್ನ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಒಂದೇ ವಿಷಯವನ್ನ ಎಷ್ಟು ಸಲ ನಾವು ಕೆಲಸಗಳು ಬಿಟ್ಕೊಂಡು ಅದನ್ನೇ ಮಾಡ್ಬೇಕಾ
ಸರ್, ಆಯ್ತು ಸರ್, ಓಕೆ. ಇವರು 2 ವರ್ಷದಿಂದ ಇದ್ದಿದ್ದು ಇದು ಏನು ನೀವಂತೂ ಮಾಡಿಲ್ವಾ ಹಂಗಾರೆ?
ಸರ್? ನಾನು ಆಯ್ತು ಬೇಡಿ, ನೀವು ಇಷ್ಟೆಲ್ಲ ಕೇಳ್ತಾ ಇದ್ದೀರಲ್ಲ, ಅವ್ರ ಕಡೆ ಏನ್ ದಾಖಲಾತಿಗಳಿದಾವೆ ಅವ್ರದ್ದೇ ಅಂತೇಳಿ ಹೇಳಕ್ಕೆ ಆಸ್ತಿ ನಂಬರು
ಯಾರಿಗೆ
ಅವ್ರ ಕಡೆ, ಪಾಂಡುರಂಗ ಅವ್ರ ಕಡೆ.
ಇಲ್ಲಿ ಕೊಡ್ತೀನಿ ನೋಡಿ, ಮಾತಾಡಿ.
ಸರ್, ನಾ ಮಾತಾಡಿದ್ದೀನಿ ಅವ್ರ ಜೊತೆ, ಅಲ್ಲೆಲ್ಲ ಅವ್ರ ಮನ್ಯಾಗ ಹೋಗಿ ಚಾ ಕುಡಿದು ಬಂದಿನ್ರಿ ನಾ.
ಹಾ,
ಅವ್ರ ಜೊತೆ ಎಲ್ಲ ಅವ್ರು ನಮ್ಗೇನ್ ಗೊತ್ತಿಲ್ಲ, ಪಾಂಡುರಂಗ ನಮ್ಮ ನಾಗರಿಕರೇ ಅವರು, ನಮ್ ಪಂಚಾಯತ್ ಅಂಡರಲ್ಲಿ ಬರೋರು.
ಮತ್ತೆ ನಾಗರಿಕರೇ ಅಂತಂದ್ರೆ ಕೇಸ್ ಹಾಕಿ ಅಂತ ಅಂದ್ಬಿಟ್ಟು ಹೇಳ್ತಿರಲ್ಲ ಸರ್, ಯಾವ ರೀತಿ?
ಅಲ್ಲ ಅಲ್ಲ, ನೀವು ಅದು ಒಂದೇ ಮಾತು ಹಿಡ್ಕೊಂಡು ನಮಗ್ ಪದೇ ಅದನ್ನೇ ಹೇಳ್ಬೇಡಿ ಸರ್.
ಅಲ್ರಿ, ನಾನು ಇವತ್ತೇ ನಿಮ್ಗೆ ಕಾಲ್ ಮಾಡಿರೋದು, ನಿಮ್ಮ ಜೊತೆ ಏನಾದ್ರು ಮಾತಾಡಿದ್ದೀನಾ?
ನೀವು ಎರಡು ಕಡೆ ವಿಚಾರ ಮಾಡ್ರಲ್ಲ. ಆಯ್ತು ಸರ್, ಆಯ್ತು. ನಿಮ್ ಕಡೆ ಏನಾದ್ರು ದಾಖಲಾತಿ ಕೊಟ್ಟಿದಾರ ನಂದೇ ಆಸ್ತಿ ಅನ್ಲಿಕ್ಕೆ?
ನೋಡಿ ಸರ್, ಇಲ್ಲಿ ಡಾಕ್ಯುಮೆಂಟ್ ಇಟ್ಕೊಂಡು ಅವ್ರು ಇದು ಮಾಡಿದ್ದಾರೆ.
ಇಲ್ಲಪ್ಪ, PDO ಮೋಸ ಮಾಡಿದಾನೆ, ಇದು ಮಾಡಿದಾನೆ ಅಂತಂದ್ರೆ
ನಾನು ಒಂದ್ ನಿಮಿಷ ಕೇಳಿ, ನಾನು ನೀವು ಮಾಡಿದ್ದೀರಾ ಅಂತ ಕೇಳ್ತಾ ಇಲ್ಲ, ನಾನು ನಿಮಗೆ ಏನು ಸರ್ ಇದು ಅಂತ ಕೇಳ್ತಾ ಇದ್ದೀನಿ. ಈ ರೀತಿ ಮಾತಾಡ್ತಾವ್ರೆ ಅಂತ, ಮತ್ತೆ ನಿಮ್ಮ ಮೇಲೆ ಹಿಂಗ್ ಮಾತಾಡ್ತಾವ್ರೆ ಅಂತ ಹೇಳಿದ್ದು, ನೀವು ಆ ರೀತಿ ತಿಳ್ಕೊಬಿಟ್ರೆ ನಾನೇನ್ ಮಾಡಕ್ಕಾಯ್ತದೆ ಹೇಳಿ?
ಅಲ್ಲ, ಮತ್ತೆ ನೀವೇ ಮಾಡಿದೀರ ಅಂತೇಳಿ ಹೇಳ್ತಾ ಇದ್ದೀರಲ್ಲ ನೀವು. ಮತ್ತೆ ಇನ್ನೇನ್ ಹೇಳಿ, ನಾನು ಏನ್ ಮಾಡ್ಲಿ ಹೇಳಿ ಸರ್?
ಮತ್ತೆ ನಾನೇನ್ ಕೇಳಿದ್ದು, ಹಿಂಗ್ ಮೇಲೆ ಹಿಂಗ್ ಆರೋಪ ಮಾಡ್ತಾವ್ರೆ ಸರ್, ಏನ್ ಸರ್ ಇದು ಅಂತ.
ಸರ್ ಆಯ್ತು, ಓಕೆ. ನಾ ಈಗ ಆಯ್ತು, ಈಗ ದಾಖಲಾತಿಗಳು ತಗೊಂಡ್ ಮಾಡಿದ್ರೆ ಅದ್ರ ವೆರಿಫೈ ಮಾಡ್ಲಿಕ್ಕೆ ಅವಕಾಶ ಇದೆ ತಾನೇ?
ಹಾ ಹೇಳಿ. ಹಾ
ಮತ್ತ ಅದು ಬಿಟ್ಟು ಇವ್ರು ದಾಖಲಾತಿ ಕೊಡಲ್ಲ. ನಮ್ ಪಂಚಾಯತಿ ದಾಖಲಾತಿಗಳ ಪ್ರಕಾರ ನಾವೆಲ್ಲ ಅದನ್ನ ತೋರಿಸ್ತಾ ಇದೀವಿ. ಮತ್ತೆ ಎಲ್ಲಾರು ಶಿವ ಸರ್ ತನೂ ನಾನು ತೋರಿಸ್ಕೊಂಡ್ ಬಂದಿದ್ದೀನಿ ಅಂತಂದ್ರೆ ಇವ್ರಿಗೆ ಇನ್ನೂ ಕನ್ವಿನ್ಸ್ ಆಗ್ತಾ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ಹ್ಮ್ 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 ಹ್ಮ್
ಈಗ ಶಿವ ಸರ್ಗೆ ಅವ್ರು ಕಂಪ್ಲೇಂಟ್ ಮಾಡಿದ್ರು.
ಹಾಂ
ಸ್ವತಃ ನಾನು ಆಸ್ತಿ ರಿಜಿಸ್ಟರ್ ಒರಿಜಿನಲ್ ಎಲ್ಲಾ ತಗೊಂಡ್ ಹೋಗಿ ಶಿವ ಸರ್ಗೂ ಎಲ್ಲ ತೋರಿಸಿ, ಇಲ್ಲಿ ಸರ್ ಮಂಡಳ ಪಂಚಾಯತಿಂದ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಅದನ್ನೆಲ್ಲ ತೋರಿಸ್ಕೊಂಡ್ ಬಂದಿದ್ದೀನಿ ನಾನು. ಅವ್ರಾದ್ರೂ ಹೇಳಿದ್ರು, ನೋಡಪ್ಪ ದಾಖಲಾತಿಗಳು ಸರಿಯಾಗಿದಾವೆ ಓಕೆ, ಬಟ್ ಆ ಓಲ್ಡ್ ಮ್ಯಾನ್ ಏನು ಅನ್ಯಾಯ ಆಗಲ್ದಂಗ್ ನೋಡ್ಕೊರಿ ಅಂತಂದ್ರು.
ಹಾಂ.
ಸರ್ ಓಕೆ, ದಾಖಲಾತಿ ಈ ರೀತಿ ಇದ್ದಾಗ ನಾವು ಅವ್ರಿಗೆ ಏನ್ ಅನ್ಯಾಯ ಮಾಡ್ತಾ ಇದೀವಿ?
ಈಗ ನಾನು ಸ್ಪಷ್ಟತೆ ಕೇಳ್ತಾ ಇದ್ದೀನಿ ಸರ್. ನಾನು ಅಷ್ಟೇ, ನೀವು ಮಾಡಿದಿರೋ ಬಿಟ್ಟಿರೋ ಗೊತ್ತಿಲ್ಲ, ನೀವೇನು ಮಾಡಿಲ್ವಾ ಸರ್?
ಇಲ್ಲಿ ಸ್ಥಾನಿಕವಾಗಿ ಬರೀ ಈಗ ಆಯ್ತು ಸರ್, ಈಗ ಒಂದು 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 ಓಕೆ ನಾ ಕೇಳಿ ಸರ್ ಇಲ್ಲಿ.
ಓಕೆ ಸರ್, ಒಂದ್ ನಿಮಿಷ. ಅವ್ರೇನು ಹೇಳ್ತಾವ್ರೆ ಸರ್, ಒಂದ್ ನಿಮಿಷ ಕೇಳಿ. ಅವ್ರೇನು ಹೇಳ್ತಾ ಇದ್ದಾರೆ, ಹಿಂದೆ ಇದ್ದ ಅಮಾಸ ನಾಯಕ್ ಇದ್ದಾಗ ಬರೋಬ್ಬರಿ ಇತ್ತು ಸರ್, ಇವಾಗ ಇರ್ತಕ್ಕಂಥ PDO ಬಂದಾಗಿಂದ ಈ ರೀತಿ ಚೇಂಜ್ ಆಗಿದೆ.
ಹ್ಮ್ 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 ಯಾರಿದ್ದಾಗ ಏನು?
ಹಿಂದೆ ಇದ್ರಲ್ಲ ನಿಮ್ಮ PDO
ಹಾ
ನಾಯಕ್ ಅವರು, ಅವಾಗಿದ್ದಾಗ ಬರೋಬ್ಬರಿ ಇತ್ತು ಸರ್ ಡಾಕ್ಯುಮೆಂಟು, ಇವಾಗ ಈ PDO ಬಂದ್ಮೇಲೆ ಈ ರೀತಿ ಆಗಿದೆ ಅಂತಕ್ಕಂಥ ಮಾತು ಹೇಳ್ತಾವ್ರೆ.
ಹಾ ಹಂಗೆಂಗ್ ಸರ್ ಅದು?
ಆಯ್ತಾ?
ಇಲ್ಲ ಇಲ್ಲ ಸರ್, ಇನ್ನೊಂದು ಮೆಂಬರ್ಸ್ ಇಲ್ಲ ಸರ್, ಒಂದ್ ಮಾತು ಕೇಳಿ, ಒಂದು ವಾರಸ ಆಗ್ಬೇಕಾದ್ರೂ ನಾವು ಪ್ರೊಸೀಡಿಂಗ್ಸ್ ಹಾಕೋತೀವಿ, ಒಂದು ಹಕ್ಕು ಬದಲಾವಣೆ ಆಗ್ಬೇಕಾದ್ರೆ ಪ್ರೊಸೀಡಿಂಗ್ಸ್ ಹಾಕೋತೀವಿ, ಒಂದು ಆಸ್ತಿಯನ್ನು ಸೃಜನೆ ಮಾಡ್ಬೇಕಾದ್ರೆ ನಾವು ಪ್ರೊಸೀಡಿಂಗ್ಸ್ ಹಾಕೋತೀವಿ.
ನಾನು ಎಲ್ಲ ಕೇಳ್ಬಿಟ್ಟೆ ನಿಮಗೆ ಕಾಲ್ ಮಾಡಿದ್ದೀನಿ. ಇವಾಗ ಇದ್ PDOನಪ್ಪ ಹಿಂದೆ. ಹಾ ಹೇಳಿ. ಹಾ ಹಾ ಹಾ
ಇವ್ ಯಾವ್ದು ಇಲ್ಲದಾನೆ ನಾವು ಆಸ್ತಿ ರಿಜಿಸ್ಟರ್ ಅಲ್ಲಿ ಒಂದು ಆಸ್ತಿಯನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ ಹಾ.
ಮತ್ ಮೋರ್ ಓವರ್ ನಾವ್ ಅಂತ ಕೆಲಸ ಒಟ್ಟ ಮಾಡಂಗಿಲ್ಲ
ಮತ್ತೆ ಈಗ ಅವ್ರ ಆಸ್ತಿಗೆ ಅವ್ರದ್ದು ನೀವು ಹೆಂಗೆ ಮನೆಪಟ್ಟಿ ತುಂಬಿಸ್ಕೊಂಡ್ರಿ ಆ ಆಸ್ತಿನ?
ಸರ್. ಇದು ನಾನ್ ಆಯ್ತು, ನಾ ಏನ್ ಕೇಳ್ತಾ ಇದ್ದೀನಿ, ಇವ್ರು ಓರಲ್ಲಿ ಬ್ಲೇಮ್ ಮಾಡೋದು ಬೇಡ.
ಹಾ
ಯಾವ ರೀತಿಯಾಗಿ ನಾನ್ ಚೇಂಜ್ ಆಗಿದೆ ಆಸ್ತಿ ರಿಜಿಸ್ಟರ್ ಏನ್ ಅನ್ನೋದು ಇವ್ರು ದಾಖಲಾತಿ ಥ್ರೂ ಮಾತಾಡ್ಲಿ.
ಹಾ
ಇವ್ರು RTI ಮಾಹಿತಿಯಲ್ಲಿ ಕೇಳಿದ್ರು, RTIನೂ ಕೊಟ್ಟಿದ್ದೀನಿ. ಒರಿಜಿನಲ್ ಇವ್ರ ಮನೆ ಮುಂದೆ ತಗೊಂಡು ಹೋಗಿ ಇವರು AD ಅವರು ನಾವು ಸ್ಥಾನಿಕ ಪರಿಶೀಲನೆ ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಇವರು AD ಅವರು ಪರಿಶೀಲನೆ ಮಾಡಿನೇ ಹೋಗಿದ್ದಾರೆ.
ಹಾ.
ಪ್ಲಸ್ CO sir ತನೂ ಹೋಗಿ ಬಂದಿದ್ದೀವಿ ಸರ್. CO ಸರ್ಗೆ ನಾನು ಹೆಸರು ಚೇಂಜ್ ಮಾಡಿದ್ರೆ CO ಸರ್ಗೆ ಗೊತ್ತಾಗಂಗಿಲ್ಲ,
ಸರ್ ಈಗ ನಾನು ಕೇಳೋದಿಷ್ಟೇ, ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ ಕೇಳಿ.
ಏನ್ EO ಅವ್ರಿಗೆ ಗೊತ್ತಾಗಂಗಿಲ್ಲ
ನಾನು ಕೇಳೋದಿಷ್ಟೇ, ನನಗೆ ಸ್ಪಷ್ಟತೆ ಕೊಡಿ. ಏನಪ್ಪಾ ಅಂತಂದ್ರೆ ಈಗ ಹಿಂದೆ PDO ಇದ್ದಾಗ ಆಗಿಲ್ಲ, ಇವಾಗ ಇದ್ದಾಗ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ.
ಸರ್? ಏನಾಗಿದೆ ಅದೇ ಏನಾಗಿದೆ ಅದಕ್ಕೆ ದಾಖಲಾತಿ ಸಲ್ಲಿಸ್ತ ಅಂತ ಹೇಳಿ ಸರ್.
ಓಕೆ, ಅಲ್ಲ ನಿಮ್ಮ ಅವಧಿಲಂತೂ ಆಗಿಲ್ಲ ಇದು,
ಹೇಳಪ್ಪ OTP ಹೇಳು. ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ ಸರ್, ಹೈಲಿ ಇಂಪಾಸಿಬಲ್.
ಹಿಂದೆ ಇದ್ದಿದ್ದ ಅವಧಿಲಿ ಆಗಿರೋದು.
ಹಾಗೆ ಸರ್, ಮಂಡಳ ಪಂಚಾಯತಿಂದ ನೀವು ರೆಕಾರ್ಡ್ ನೋಡ್ರಿ
ಓಕೆ, ಮತ್ತೆ ಹಾಗಾದ್ರೆ ಇವ್ರ ಹತ್ರ ಹೆಂಗೆ ನೀವು ಮನೆ ಪಟ್ಟಿ ತುಂಬಿಸ್ಕೊಂಡ್ರಿ?
ಸರ್. ನಾವ್ ಒಂದೇ ಮನೆ ಪಟ್ಟಿ ತುಂಬಿದ ದಾಖಲಾತಿ ತೋರ್ಸ ಅಂತ ಹೇಳ್ರಿ, ಒಂದ್ ರಿಸೀಟ್ ತೋರ್ಸ ಅಂತ ಹೇಳ್ರಿ ಅವ್ರ ಹೆಸರಲ್ಲಿ ಇದ್ದಿದ್ದ ಆಸ್ತಿ ನಂಬರ್ದು.
ಹಾ
ಮತ್ತೆ ಇವ್ರ ಕಡೆಯಿಂದ ಹಿಂದ್ ಉತ್ತಾರ ತಗೊಂಡ್ ಒಂದ್ ದಾಖಲಾತಿ ತೋರ್ಸ ಅಂತ ಹೇಳ್ರಿ. ನಾನು
ಓಕೆ ಓಕೆ. ಹಾಗಾದ್ರೆ
ಬೇಕಾದ್ರೆ ನೀವು ಪಂಚಾಯತಿ ಕಡೆ ಬರ್ರಿ ಸರ್, ನಿಮ್ಮ ಮುಂದೆನೆ ನಾ ಎಲ್ಲ ತೆಗೆದು ತೋರಿಸ್ತೀನಿ. ಮತ್ತು ಅವ್ರ ಕಡೆ ಯಾವ್ದಕ್ಕೆ ಏನಾದ್ರು ಅದ್ರ ಪೂರಕವಾದ ದಾಖಲಾತಿಗಳು ಅವ್ರು ಕೊಟ್ಟರು ಅಂತಂದ್ರೆ ಅದನ್ನು ತಗೊಂಬರ್ರಿ ಸರ್.
ಈಗ ಪಂಚಾಯತಿಗೆ ಇದ್ದೀರಾ ಇವತ್ತು ರಜಾನ?
ರಜಾ ಅಲ್ರಿ ಸರ್, ಇವತ್ ನಾವ್ ಇಲ್ಲಿ ಸರ್ವೆ ಮಾಡ್ತಾ ಇದೀವಿ ಜಾತಿ ಗಣತಿದು. ಇನ್ನೊಂದ್ ಪಂಚಾಯತಿ ಇದೆ ನನಗೆ, ಹಲ್ಗಾ ಗ್ರಾಮ ಪಂಚಾಯತಿ.
ಸರಿ ಸರ್, ನೋಡಿ ಈಗ ನಾನು ಬರ್ತೀನಿ. ಯಾಕಪ್ಪ ಅಂದ್ರೆ ನಿಮ್ಮ ಹತ್ರ ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ನೀವು ಒಂದು ಹೇಳಿಕೆ ಕೊಟ್ಬಿಡಿ, ನಾನು ತಗೊಂಡು ಹೋಗ್ತೀನಿ ಸರ್.
ಸರ್ ಹೆಂಗೆ?
ನೀವೊಂದು ಸ್ಟೇಟ್ಮೆಂಟ್ ಕೊಡಿ, ನಾನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಆರೋಪ ಮಾಡ್ತಾವ್ರಲ್ಲ ಅವರು, ನಾನು ಮಾಡಿ
ಯಾವ ಸರ್ ಹಂಗೆ ಹೆಂಗ ಹೆಂಗ್ ಕೊಡಕ್ಕಾಗತ್ತೆ ಸರ್ ಅದು?
ಮತ್ತೆ ಈಗ ನೀವು ಮಾಡಿಲ್ಲ ಅಂದ್ರೆ ಕೊಡ್ಬೋದಲ್ಲ ಸರ್?
ಸರ್ ಹೆಂಗ್ ಕೊಡ್ತಾರೆ ಸರ್? ಬಯಟ್ ಕೊಡಕ್ ಸಾಧ್ಯನಾ?
ಹಾಂ
ನಮ್ಗೆ ಇವ್ರ ಪರ್ಮಿಷನ್ ಬೇಕು, ಇದಕ್ ಬೇಕು
ಹಾಂ.
ಸರ್. ನೀವು ಒಬ್ರು ನಾಲೆಜಬಲ್ ಆಗಿ ಇದಾಗಿ ಒಬ್ರು ಪತ್ರಕರ್ತರಾಗಿ ನೀವು ಈ ರೀತಿ ಮಾತಾಡ್ತೀರಿ ಅಂತಂದ್ರೆ, ನೀವು ಸೀದಾವಾಗಿ ಬಂದಾಗಿ ನೀವು ಸೀದಾ ಬಂದು ನೀವು ಬೈಟ್ ಕೊಡಿ, ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ, ಆಯ್ತು ಆರೋಪ ಮಾಡ್ತಿದ್ದಾರೆ ಅಂತಂದ್ರೆ ನೀವು ಅದನ್ನ ಪೂರಕವಾದ ದಾಖಲಾತಿಗಳು ಇಟ್ಕೊಂಡು ಮಾತಾಡ್ರಲ್ಲ.
ಅಲ್ಲ, ನೀವೊಬ್ಬ ಜವಾಬ್ದಾರಿತರಾಗಿ ಮಾತಿ ಮುಂಚೆ ಸರ್ ಒಂದ್ ನಿಮಿಷ ಕೇಳಿ, ನೀವೊಬ್ಬ ಓಕೆ ಸರ್, ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಕೇಳಿ, ಅದು ಪೂರಕವಾಗಿ ಆಯ್ತು ಸರ್, ಓಕೆ, ಅವರಂತೂ ಮುಗ್ಧ ಮನುಷ್ಯರ, ನೀವು ಕೇಸ್ ಹಾಕಿಸ್ಬಿಡಿ ಅಂತ ಹೇಳ್ತಿರಲ್ಲ, ನೀವೊಬ್ಬ ಜವಾಬ್ದಾರಿ ಇದಾಗಿ ನೀವು ಮಾತಾಡ್ಬೋದು ಆ ರೀತಿ?
ಇಲ್ಲ ಸರ್, ಮುಗ್ದ್ರಲ್ರ ಅವ್ರು, ಅವರು ಒನ್ ಟೈಮ್ ಅವರು ನಾ ಏನ್ ಮಾತಾಡಿದೀನಿ ಸರ್ ಈಗ?
ನೀವು ಫಸ್ಟ್ಗೆ ಏನ್ ಮಾಡಿದ್ರೆ ಕೇಸ್ ಹಾಕಿ ಅಂತ ಹೇಳ್ತಿರಲ್ಲ ನೀವು ಒಬ್ಬ ಜನ.
ಸರ್ ಅವ್ರಿಗೆ ನಾ ಹೇಳೋದು ಕೇಳಿ ಸರ್, ಒಂದ್ ಕೇಳಿ ಸರ್, ಒಂದ್ ನಿಮಿಷ ಬರೀ ನಿಮ್ದೇ ಹೇಳ್ಬೇಡಿ ಸರ್, ಈಗ ಒಂದೇ ಹೇಳ್ಬೇಡಿ.
ನೋಡಿ ಸರ್ ಒಂದ್ ನಿಮಿಷ, ನಿಮ್ಮ ಪಂಚಾಯತಿ ವ್ಯಾಪ್ತಿಲಿ ಬರ್ತಕ್ಕಂಥ ಸರ್ ಒಂದ್ ನಿಮಿಷ, ಏನ್ ನಿಮ್ದು ಸರ್?
ನೀವ್ ಒಂದ್ ಮಾತ್ ನಾ ಒಂದ್ ಮಾತ್ ಮಾತಾಡಿನಿ ಅಂತ ಅದನ್ನೇ ಇಟ್ಕೊಂಡು ನೀವು ಡ್ರ್ಯಾಂಗ್ ಮಾಡ್ಬೇಡಿ ಅದನ್ನ.
ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ ಸರ್. ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ.
ಅಲ್ಲ, ನೀವು ಅದು ಒಂದ್ ವಿಷಯ ಹಿಡ್ಕೊಂಡು ನಾ ಹಂಗಂತ ಕೇಸ್ ಹಾಕೊಳ್ಳಿ ಅಂತೇಳಿ ಹೇಳಿದ್ಮೇಲೆ ನೀವು ಅದನ್ನೇ ಹೇಳ್ಬೇಡಿ.
ನೀವು ಮಾತಾಡಿ, ನೀವು ಮಾತಾಡಿ, ಆನಂತರ ನಾನು ಮಾತಾಡ್ತೀನಿ. ನೋಡ್ರಿ ನಿಂಗಪ್ಪ ಅಸ್ಕಿ ಸಾಹೇಬ್ರೆ, ಈಗ ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ ಸರ್.
ನಾ ಇಷ್ಟೆಲ್ಲ ನಿಮ್ಗೆಲ್ಲ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ದೀನಿ, ದಾಖಲಾತಿಗಳು ತಗೊಂಬ ಅಂತ ಹೇಳ್ರಿ ಅಂತ.
ನೀವು ಮಾತಾಡ್ಬಿಡಿ ಸರ್, ನಾನು ಮಾತಾಡ್ತೀನಿ ಆಮೇಲೆ.
OTP
hello,
ಹಾ ಹೇಳಿ ಸರ್.
ನೀವು ಮಾತಾಡಿ ಸರ್, ಆನಂತರ ನಾನು ಮಾತಾಡ್ತೀನಿ.
ಅಲ್ಲಿ ಮಾತಾಡಿ ಹೇಳ್ರಿ, ನೀವೇ ಹೇಳಿ.
ಈಗ ಇದ್ರೊಳಗೇನು ನಿಮ್ದೇನು ಇದಿಲ್ವಾ, ತಪ್ಪಿಲ್ವಾ, ನಿರಾಧಾರ?
ಇಲ್ಲ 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 ಸರ್, ಇಲ್ಲ.
ನಂಗೆ ಅಷ್ಟೇ ಬೇಕಾಗಿತ್ತು ಸ್ಪಷ್ಟತೆ.
ಹಾ ಸರಿ ಸರ್, ಸರಿ
ಓಕೆ ಓಕೆ, ಬಟ್ ಅದನ್ನು ವಾಪಸ್ ತಗೊಳ್ಳಿ ಸರ್, ಕೇಸ್ ಹಾಕಿ ಹಾಗೆ ಅಂತ. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬ ಅಲ್ಲ, ಪ್ರತಿಯೊಬ್ಬ ಗ್ರಾಮದ ಜನಸಾಮಾನ್ಯರ ನೀವು ಹಿತ ಕಾಪಾಡಿ ನಿಮ್ಮ ಕರ್ತವ್ಯ.
ಆಯ್ತಾಯ್ತು, sorry sir, sorry sorry sir, sorry. ಅಂದ್ರೆ ನಮಗೂ ಪ್ರೊಸೆಷನ್. Okay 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 sir, yes sir, yes sir.
ಹಾಂ ಸರ್.
ಹೇಳಿ ಹೇಳಿ ಬಸವರಾಜ್.
ಸರ್ ಈಗ ಹಾಂ ಸರ್, ಈಗ ಖಾನಾಪುರದ ಮೊಯ್ಶೆಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗವೆಗಾಳಿ ಗ್ರಾಮದ
ಹ್ಞೂ
ಪಾಂಡುರಂಗ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಬಂದಿದ್ರಂತೆ ಸರ್. ಅದೇನೋ ಆಸ್ತಿ ವಿಚಾರವಾಗಿ. ಅವರು ಸೈನಿಕರು, ಅವ್ರ ಅಪ್ಪ ಸರ್ ಅವರು.
ಹ್ಞೂ ಹಾಂ
ತಮ್ಮ ಆದೇಶದ ಮೇರೆಗೆ ಅಧಿಕಾರಿಗಳು ನಕಲಿ ದಾಖಲೆ ಸೃಷ್ಟಿಸಿ ಅವ್ರ ಹತ್ರ ಹೋಗಿ ಸುಮ್ಮನೆ ಫೋಟೋ ಹೊಡ್ಸ್ಕೊಂಡು ತಮಗೆ ಕಳಿಸಿದಾರಂತೆ ವಾಪಸ್ಸು.
ಹಾಂ
ಬಟ್ ಆಸ್ತಿನೆಲ್ಲ ತಿರ್ಸಿದ್ದಾರೆ ಅಂತ ಇದು ಮಾಡಿದ್ರಂತೆ ಸರ್.
ಹಾಂ
ಹಾಗಾಗಿ ಈಗ ನಿನ್ನೆ ಅವರು ಕಾಲ್ ಮಾಡಿದ್ರೆ ನಂಗೆ ಜೈಲ್ಗೆ ಹಾಕ್ಸ್ಲಿ ಬಿಡ್ರಿ ಅಂತ ಹೇಳ್ತಾರೆ ಸರ್ PDO ಒಬ್ರು, ಒಬ್ಬ ಜವಾಬ್ದಾರಿಯುತ PDO.
ಹ್ಞೂ
ನಿನ್ನೆ ಅವ್ರು ಕಾಲ್ ಮಾಡಿದ್ರೆ ನಾನು ಜೈಲ್ಗೆ ಹಾಕ್ಸ್ಲಿ ಬಿಡ್ರಿ, ನೀವ್ಯಾಕ್ರಿ ತಲೆ ಕೆಡ್ಸ್ಕೊತೀರಾ ಅಂತ ಹೇಳ್ತಾರೆ ಸರ್ ಅವರು. PDO ಒಬ್ರು, ಮೈಶೆಟ್ PDO.
ಹ್ಞೂ ಹ್ಞೂ ಹ್ಞೂ
ತಮ್ಮ ಹತ್ರನೂ ಬಂದಿದ್ರಂತೆ ಅವರು, ಪಾಪ ವಯಸ್ಸಾದವ್ರು, ಪಾಪ ಅಜ್ಜ ಬಂದಿದ್ರಂತೆ ಸರ್.
ನನಗೆ ನೆನಪಿಲ್ಲ. ಬಟ್ ಈಗ ಒಂದು ಬಸವರಾಜ್, let us talk like gentleman.
ಮಹೇಶ್. ಹಾಂ ಸರ್, ಹೇಳಿ ಹೇಳಿ ಸರ್. ಹ್ಞೂ sir. ಹಾಂ ಸರ್.
ಸಿಂಪಲ್, ಗ್ರಾಮ ಪಂಚಾಯತಿ ಅವರು ತಪ್ಪು ಮಾಡಿದಾರಂದ್ರೆ ತಾಲೂಕ್ ಪಂಚಾಯತಿ ಮುಂದ್ಗಡೆ Karnataka ಪಂಚಾಯತಿ ಆ್ಯಕ್ಟ್ ಪ್ರಕಾರ ಅವರು ಅಪೀಲ್ ಹಾಕಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಅಪೀಲ್ ಹಾಕಲಿ, ಅಪೀಲಲ್ಲಿ ಏನಿದೆ ಸರಿಪಡಿಸೋಣ.
ಹಾಂ ಸರ್.
ಯಾರ ಪರವಾಗಿ ಇವು ಎರಡು ಕಡೆಯಿಂದ ನೋಟಿಸ್ ಕೊಡಬೇಕಾಗತ್ತೆ.
ಹಾಂ ಸರ್.
ಈಗ ಪಂಚಾಯತ್ ಅವರು ಮಾಡಿದಾರೆ, ನಾವು ನಮ್ಮ ನಿರ್ದೇಶನದ ಮೇಲೆ ಕೊಟ್ಟಿದ್ದ ದಾಖಲಾತಿ ಮಾಡಿದಾರಾ?
ಹಾಂ ಸರ್, ನಿಮ್ಮ ಹತ್ರ ಬಂದು ಲೆಟ್ರ್ ಕೊಟ್ಟಿದ್ದೀರಾ ಸರ್. ನೀವು ಅವ್ರಿಗೆ ತಾಲೂಕು ಪಂಚಾಯತಿಗೆ ಲೆಟ್ರ್ ಬರ್ದಿದ್ದೀರಾ ಸರ್, ಪ್ಲಸ್ ನೀವು ನಿರ್ದೇಶನ ಕೊಟ್ಟಿದ್ದೀರಂತೆ.
No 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 no, simple.
ಹಾಂ ಹಾಂ
ನನ್ನ ಹತ್ರ ಯಾರೇ ಮನವಿ ಬಂದು ಕೊಟ್ಟರು ಕೂಡ that is the procedure.
ಹಾಂ ಹಾಂ ಸರ್.
ನಾವು ಮುಂದೆ EO ಅವರಿಗೆ ನೋಡಿ ಅಂತ ಹೇಳ್ತೀವಿ, ಕರೆಕ್ಟಾ?
ಹಾಂ ಸರ್. ಹಾಂ, ಅದೇ ಪ್ರಕಾರ ಹೋಗಿದ್ದಾರಂತೆ ಸರ್.
ಸೊ If ಅಷ್ಟೇ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಬರಿತೀವಿ.
ಹಾಂ ಸರ್.
ಯಾರೇ ಮನವಿ ಇದ್ದಲ್ಲಿ ಕರೆಕ್ಟ್ ಏನಿದೆ ಅಷ್ಟು ಮಾಡಂತ ಹೇಳ್ತೀವಿ.
ಹಾಂ sir.
If any party is having a problem with that, ಅವರು ಗ್ರಾಮ ಪಂಚಾಯತಿ ಅವ್ರದ್ದು ನಿರ್ಣಯಕ್ಕೆ ಅವರಿಗೆ ಪ್ರಾಬ್ಲಮ್ ಆಗಿದೆ ಅಂದರೆ Karnataka ಪಂಚಾಯತಿ ಆ್ಯಕ್ಟ್ ಪ್ರಕಾರ ಅವರು ತಾಲೂಕ್ ಪಂಚಾಯತಿ ಮುಂದ್ಗಡೆ ಹೇಗೆ ನೀವು ತಹಸೀಲ್ದಾರ್ ಆದೇಶ ಏನು ಮಾಡ್ತೀರಾ ಹೇಳಿ?
ಹ್ಞೂ sir. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ತಹಸೀಲ್ದಾರ್ ಆದೇಶ ಮಾಡಿದ ಮೇಲೆ ಅಪೀಲ್ ಎಲ್ಲಿ ಮಾಡ್ತೀರಾ?
ಹಾಂ ಸರ್. ನಾವು DCಗೆ ಮಾಡ್ತೀವಿ ಸರ್.
ಇಲ್ಲ, ACಗೆ ಮಾಡ್ತೀರಾ ಫಸ್ಟ್?
ಅದೇ AC ನಂತರ DC sir.
Correct.
ಹಾಂ sir.
Same procedure is there. ನಮ್ಮ ಅವರಿಗೆ ಹೇಳ್ಕೊಡಿ, ಒಂದು ಅಪೀಲ್ ಹಾಕ್ಲಕ್ಕೆ ಹೇಳಿ, ಅದಕ್ಕೆ ವಿಚಾರಣೆ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಎನ್ಕ್ವೈರಿ ಪವರ್ ಇದೆ, ಅದು ಎನ್ಕ್ವೈರಿ ಮಾಡಬೇಕು.
ಹಾಂ ಸರ್. ಹಾಂ ಸರ್. ಹಾಂ,
ಸುಮ್ಮನೆ ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಕೊಡ್ತಾ ಇದ್ದಲ್ಲಿ ಏನು ಪ್ರಾಬ್ಲಮ್ ಏನು ಬಗೆಹರಿಯಲ್ಲ.
ಅದೇ ಸರ್, ಅದೇ.
ಅದಕ್ಕೆ ಎರಡೂ ಕಡೆಯಿಂದ ವಿಚಾರಣೆ ಮಾಡಬೇಕಂದ್ರೆ ಅವರು ಯಾರು ಈಗ ಪ್ರಾಬ್ಲಮ್ ಆಗಿದೆ ಅವರಿಗೆ ಒಂದು ಅವ್ರ ಕಡೆಯಿಂದ ಒಂದು ತಾಲೂಕ್ ಪಂಚಾಯತಲ್ಲಿ ಅಪೀಲ್ ಅಂತ ಬರೆದ್ಬಿಟ್ಟು ಕೊಡ್ಲಕ್ಕೆ ಹೇಳಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರು ಎರಡೂ ಪಾರ್ಟಿಗಳಿಗೆ ನೋಟಿಸ್ ಕೊಡ್ತಾರೆ, ಕಾಲಾವಕಾಶ ಕೊಡ್ತಾರೆ, ನೋಡಿಬಿಟ್ಟು ಸರಿಪಡಿಸ್ತಾರೆ.
ಸರಿ ಸರ್. ಹಾಂ ಸರ್. ಹಾಂ ಸರ್.
ಒಂದು ಗ್ರಾಮ ಪಂಚಾಯತಿ ಠರಾವ್ ಕ್ಯಾನ್ಸಲ್ ಮಾಡೋ ಪವರು ತಾಲೂಕ್ ಪಂಚಾಯತಿಗಿದೆ ಹೊರತು COಗಿಲ್ಲ ಡೈರೆಕ್ಟಾಗಿ.
ಹಾಂ ಸರ್.
Please understand.
Correct sir, correct. ಹಾಂ ಸರ್.
ಓಕೆ.
ಹಾಂ ಸರ್.
ಸ್ಥಳೀಯ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳು ಏನಿದಾವಲ್ವ ಸರ್ಕಾರದ್ದು, ಇವು ಎಲ್ಲವೂ ಕೂಡ
ಹಾಂ ಸರ್. ಹಾಂ ಸರ್.
ಭಾಳ ನೋಡ್ಬಿಟ್ಟು ಒಂದು ಸೆಕೆಂಡ.
ಹಾಂ ಸರ್.
ಸೊ ಆ ನಿಟ್ಟಿನಲ್ಲಿ ಭಾಳ ನೋಡಿ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಒಂದು ಠರಾವ್ ಅಂದರೆ ಅದು ಡಿಸಿಷನ್ ಆಫ್ the government, ಸ್ಥಳೀಯ ಗೌರ್ಮೆಂಟ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಅದಕ್ಕೆ ಕ್ಯಾನ್ಸಲ್ ಆಗಬೇಕಂದ್ರೆ ತಾಲೂಕ್ ಪಂಚಾಯತಿ ಮನೇಲಿ ಅಪೀಲ್ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ sir.
Please get it right.
ಆಯ್ತು ಸರ್. ಆಮೇಲೆ ಆ PDO ನೋಡಿ Sir, ಜೈಲ್ಗೆ ಹಾಕ್ಸಿ ಅಂತ ಹೇಳ್ತಾರೆ, ಸ್ವಲ್ಪ ಕ್ರಮ ಕೈಗೊಳ್ಳಿ ಸರ್.
Okay.
ಈ ರೀತಿ ಬೇಜವಾಬ್ದಾರಿ ಆನ್ಸರ್ ಸರ್ ಕೊಡೋದು.
ಇಲ್ಲ, ಅದು ಏನಿದೆ ನೋಡೋಣ. ಫಸ್ಟ್ ಇದು ಅಪೀಲಲ್ಲಿ ತಪ್ಪು ಆಯ್ತಾಯ್ತು ಸರಿ, ನಾನು ವರ್ಡ್ ಮಾಡ್ತೀನಿ.
ನಿಂಗಪ್ಪ ಅಸ್ಕಿನ್ ಅಂತ ಸರ್. ಹಾಂ ಸರ್. ಓಕೆ. ಹಾಂ ಸರ್.
ಬಟ್ ಇದು ಅಪೀಲ್ ಮಾಡಕ್ಕೆ ಹೇಳಿ. okay, Procedures ಪ್ರಕಾರ ಹೋಗಲಿ.
Yes sir. Yes sir.
Because ನನ್ನ ಮನವಿಗೆ ಬಂದಾಗ ನನ್ನ ಮನವಿ ಇವ್ರದ್ದು ಇದ್ದಲ್ಲಿ ಫಾರ್ವರ್ಡ್ ಮಾಡೋಣ, ಅವ್ರದ್ದು ಫಾರ್ವರ್ಡ್ ಮಾಡೋಣ. but Legal procedures ಪ್ರಕಾರ let them question the Tharav copy.
Yes sir. Yes sir. ಹಾಂ sir. Yes sir. Yes sir.
See, ಠರಾವಿಂದ ಆದೇಶ ಬರುತ್ತೆ ಹೊರತು ಆದೇಶದಿಂದ ಠರಾವ್ ಬರಲ್ಲ.
ಹಾಂ ಸರ್. ಎಸ್.
ಠರಾವ್ ಒಂದು ಗ್ರಾಮ ಪಂಚಾಯತಿ ನಿರ್ಣಯಕ್ಕೆ ಅವ್ರು ಅಪೀಲ್ ಮಾಡಬೇಕಾಗಿರುತ್ತದೆ, ಮಾಡಲಿ.
ಹಾಂ ಸರ್. ಹಾಂ ಸರ್. ಹಾಂ sir. Yes sir.
ಸಮಸ್ಯೆಗೆ ಸಂಬಂಧಿಸಿದಂತೆ ಇವರು ಪಾಂಡುರಂಗ ಒಂದ್ ರೀತಿ ಒಮನ್ನ ಗೌಡ ಅವರು ಸಾಕಷ್ಟು ಹೋರಾಟ ಮಾಡಿದ್ರು. ಇವ್ರೇನ್ ಹೇಳ್ತಾರೆ ಈ ಆಸ್ತಿ ಬಗ್ಗೆ? ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಪಾಂಡುರಂಗ ಉಮಣ್ಣ ಗೌಡ ಅಂತ. ನಾ ಗವೆಗಳಿದಾವ, ಮೋಶತ್ ಪಂಚಾಯತ್ ಇದಾವ. ನನಗೂ ಘರ್ ಪಟ್ಟಿ ತುಂಬೋದಿತ್ತು. ಕ್ಲಾರ್ಕ್ ಕೇಳಿದೆ, ನನ್ನ ಮನೆ ಪಟ್ಟಿ ತುಂಬ್ಕೊ ಅಂತ ಕೇಳಿದೆ. ಅವನು ಹೇಳ್ದ, ನೀನು 6ನೇ 7ನೇ ಪಟ್ಟಿ ಮನಿನಿಂದ ಆಸ್ತಿ PDO ಬುಕ್ನ ಟೀಚರ್ ಆಗೈತಿ, ಹೊರಗಿಲ್ಲ, ನೀನು ತಗೊಳಕ್ ಬರೋದಿಲ್ಲ, ಅದು ಬೇರೆ ಕಡೆ ಟ್ರಾನ್ಸ್ಫರ್ ಆದಂಗೆ ಕಾಣ್ತೈತಿ, ಮುದುಕಾಗಿದಿ, ನಿನಗೆ ಯಾಕೆ ಬೇಕು ಅಂತ ಕೇಳ್ತಾನ. ಅದು ನನ್ನ ಮೊಬೈಲ್ದಾಗ ರೆಕಾರ್ಡ್ ಇದೆ, ಅವ್ ಮಾತಾಡಿದ್ದ.
ಯಾರು ಕೇಳಿದ್ದು?
ಆಗ ಸತೀಶ್ ಅಂತ ಕ್ಲಾರ್ಕ್ ಅದಾನ ಪಂಚಾಯತ್, ಇಲ್ಲಿ ಪಂಚಾಯತ್ಯಾಗ. ಅವನು ಹೇಳಿದ್ದ. ಅದ್ರ ಮ್ಯಾಗಿಂದ ಈಗ ಚಾಲು ಆಗೈತಿ. ಜನವರಿ 10ಕ್ಕೆ ಸೆಕ್ರೆಟರಿ ಅವರಿಗೆ ಲೆಟರ್ ಕೊಟ್ನಿ, ಅವ್ರು ಏನು ಉತ್ತರ ಕೊಟ್ಟಿಲ್ಲ. PDO ಕೊಟ್ನಿ, ಅವರು ಉತ್ತರ ಕೊಡ್ಲಿಲ್ಲ. ತಾಲೂಕು ಪಂಚಾಯತಿಗೆ ಹೋದ್ರು, ಅವ್ರು ಲೆಟರ್ ಕೊಟ್ರ ನಮ್ಮ ಕಡೆ ಏನು ಬುಕ್ ಇಲ್ಲ, ಪಂಚಾಯತಿಯಲ್ಲಿ ಬುಕ್ ಇದೆ, ಅಲ್ಲಿ ಹೋಗಿ ಕೇಳು ಅಂತ ಹೇಳಿದೆ. ಅಲ್ಲಿ ಬಂದು ಕೇಳಿದ್ರೆ ಅವ್ರು ನನಗೆ ಒಳಗೆ ತಗೊಳ್ಳಿಲ್ಲ. ಮತ್ತು ಜಿಲ್ಲಾ ಪಂಚಾಯತಿ ಲೆಟರ್ ಕೊಟ್ನಿ, ನಾನು ಸ್ವಂತ ಹೋಗಿ ಭೇಟಿ ಆದ್ನಿ CO ಸಾಹೇಬ್ಗೆ. ಅವರು ಹೇಳಿದ್ರ, ಅವ್ರು ನಾವು ಲೆಟರ್ ನೋಡಿ ಹೇಳಿದ್ರ, ಈಗ ಅದು 7 ನಂಬರ್ ಡ್ಯಾಶ್ ಹೊಡೆದಿದ್ರ, ಅವರು ಡ್ಯಾಶ್ ಮಾಡಿದ್ರ, ಅದು ನೋಡಿ ಹಣಿ ಬಡ್ಕೊಂಡ್ರು. ಮತ್ತು ನನಗೆ ಹೇಳಿದ್ರ, ಅಜ್ಜ ನಿಮ್ಮ ಮನೆಗೆ ಹೋಗು, ಇವತ್ತು ನಾಳೆ ಶುಕ್ರವಾರ ಐತಿ, ನಾಳೆ ಶನಿವಾರ ಐತಿ, ನಾಡ್ದು ಆಯ್ತಾರ ಸೋಮವಾರ ದಿವ್ಸ ನಿಮ್ಮ ಮನೆಗೆ EO ಸಾಹೇಬು ಮತ್ತು PDO ಸಾಹೇಬ್ರ ಬರ್ತಾರ, ಹೋಗ, ತಲೆ ಮ್ಯಾಗ ಒಜ್ಜೆ ಇಟ್ಕೊಂಡು ಬರ್ತಾರ, ಅಲ್ಲಿ ಹೋಗ, ಸರಿ ಇದು ತಗೋ, ಇಲ್ಲ ತಗೋಬೇಡ, ಮತ್ತು ನನಗೆ ಬಂದು ಭೇಟಿಯಾಗ ಅಂತ ಹೇಳಿದ್ರ. ಅವರು ಸೋಮವಾರ ಬರಲಿಲ್ಲ. ಸೋಮವಾರ ನಮ್ಮ ಊರಾಗಿನ ಒಬ್ಬ ಲೀಡರ್ ಒಬ್ಬ ಇದ್ದಾನ, ಒಬ್ಬ ಪಂಚಾಯತಿ ಮೆಂಬರ್ ಗಂಡ, ಮೆಂಬರ್ನ ಹೆಂಗಸನ ಗಂಡ ಮತ್ತು ಒಬ್ಬ ಮಗ, ಇಬ್ಬರು ಕೂಡಿ ಅವ್ರು ಟೋಳಿ ಇದೆ. ಅವ್ರು ಸೋಮವಾರ ಬಂದ ಏನೋ ಮೀಟಿಂಗ್ ಮಾಡಿ, ಮಂಗಳವಾರ ಖಾನಾಪುರಕ್ಕೆ ಹೋಗಿ ಅಲ್ಲಿ ಮೀಟಿಂಗ್ ಮಾಡಿ, ಬುಧವಾರ ದಿವಸ ಡೂಪ್ಲಿಕೇಟ್ ಕಾಗದ ತಂದು ನನಗೆ ತೋರಿಸಿರ. ಕಾಗದ ಹೊಳಿಸಿ ನೋಡೋಣ, 11/7ಕ್ಕೂ 11/7 ತಾರೀಕು ಜುಲೈ ತಂದು ತೋರಿಸಿದ್ರ. ಅವರು ಕಾಗದ ಹೊಳಸಿ ತೋರ್ಸಂದ್ರೆ ಕಾಗದ ಹೊಳ್ಸಂಗಿಲ್ಲ, ಇದು ಅಷ್ಟ ನೋಡ್ಬೇಕಂತ ಹೇಳಿದ್ರ. ಅವ್ರ ಮ್ಯಾಗ ನನ್ಗ ಮತ್ತ ಡೂಪ್ಲಿಕೇಟ್ ಎಲ್ಲ ಕಾಗದ ಕೊಟ್ಟು ಬಿಟ್ಟಿದಾರ. ಮತ್ತ ನೀ ಲೇಟರ್ ನನಗ ಪಾವತಿ ಕೊಡಂತಾರ. ನಾ ಹೇಳಿ ಪಾವತಿ ನೀರಾಗ ಮುಳುಗಿ ಹೋಗಿದಾವ, ನನ್ನ ಮನಿ ಸೋರೈತಿ, ನಾ ತಮ್ಮಾಗ ಡಿವೈಡ್ ಮಾಡಿಕೊಟ್ಟೇನಿ, ಆ ಮನಿ ಸೋರುವಂಗ್ ಮಾಡಿ ನನ್ನ ಮನ್ಯಾಗ ನೀರು ಹಾಕುವಂಗ ಮಾಡಿ ನನ್ನ PDO ಅವ್ನಿಗೆ ಆರ್ಡರ್ ಕೊಟ್ಟಿದ್ದಾನ. ನನ್ನ ಮನ್ಯಾಗ ನೀರು ಹೊಕ್ಕ ನನ್ನ ಮನ್ಯಾಗಿಂದ ಎಲ್ಲ ಸಾಮಾನೆಲ್ಲ ತೋದ್ ಹೋಗೈತಿ, ಎಲ್ಲ ಹಾಳಾಗಿ ಹೋಗೈತಿ ಅಂತ ಹೇಳಿದ್ರ, ಇಲ್ಲ ನೀ ಚೀಟಿ ಕೊಟ್ರ ಪಾವತಿ ಕೊಟ್ರ ನನ್ನ ಇವನ್ನ ಜೈಲಿಗೆ ಕಳಿಸ್ತಾರಂತ ಶಿವ ಮಾಹಿತಿ ಹಕ್ಕ ಖಾನಾಪುರದವ ಇವನ್ ತಳಗಿ ನಾವು ಹೇಳ್ದ, ಇವನ್ ಮನೆಗೆ ಕಳಿಸ್ತಾನಂತ ಹೇಳ್ದ. ನೀವು ನನ್ನ ಕಡೆ ಇದಿಲ್ಲ, ನಾನು ಕೇಳೋ ಹಕ್ಕೈತಿ, ನಾ ಕೇಳಾಕತ್ತೇನಿ, ಕೊಡೋದಿದ್ರೆ ಕೊಡ್ರಿ, ಇಲ್ಲ ಅದ್ರ ಮುಂದೆ ಹೋಗ್ತಾನೆ ಅಂತ ಹೇಳಿದೆ. ಅವ್ರು ಇನ್ನೂವರೆಗೆ ಎಲ್ಲ ಡೂಪ್ಲಿಕೇಟ್ 2-3 ಕಾಗದ ಕೊಟ್ಟಿದಾರು. ಮತ್ತೊಬ್ಬ ಲೀಡರ್ ಇದಾರ ನಮ್ಮ ಊರಾಗ, ಅವ್ನು ಹಿಡಿಯೋ ಮ್ಯಾಗ ಇವ್ರದೆಲ್ಲ ಕಾಗದ ಪತ್ರ ಇವು ಕೊಡೋಕ್ಕಿಂತ ಮೊದ್ಲು ಅವನು ಮೊಬೈಲ್ ಮ್ಯಾಗ ಹೋಗೈತಿ, ಜ್ಞಾನೇಶ್ವರ ಅನ್ನೋ ಮೊಬೈಲ್ ಮ್ಯಾಗ ಹೋಗೈತಿ. ಅವ್ನು ಹಿಡಿಯೋ ಮ್ಯಾಗ ಮಾಡ್ತಾನ. ನಾವೆಲ್ಲ ಇದು ನಾವ 1991ನಾಗ ಠರಾವ್ ಮಾಡಿ ಎಲ್ಲ ಮಾಡಿದ್ದೈತಿ. ನಾ ನಿಯೋಜನೆ ಮಾಡಿ ಎಲ್ಲ ಮಾಡಿದ್ದೈತಿ. ನೀ ತಳಗಿದ ಮ್ಯಾಗ ಮಾಡಿದ್ರು ನಿನಗೇನ್ ಸಿಕ್ಕೋಂಗಿಲ್ಲ, ನಿನ್ಗ ಆಸ್ತಿ ಸಿಕ್ಕೋಂಗಿಲ್ಲ, ಹೋಗಿದ್ದೈತಿ, ಯಾಕೆ ಹತ್ತಿದೆ ಅಂತ ಮೊಬೈಲ್ದಾಗ ಮಾಡಿದ. ನಾನು ಮೊಬೈಲ್ದಾಗ ಐತಿ, ನೀವು ಬೇಕಾದ ಕೇಳ್ಬೋದು, ನಾ ಕೊಡ್ತೇನೆ ಅದ ಅವ್ ಮಾತಾಡಿದ್ದ. ಮತ್ ಈಗ ಎಲ್ಲ ಊರ್ ಮಂದಿಗೆ ಹೇಳಿ, ನಮ್ಮ ಊರ್ ಮಂದಿಗೆ, ಆ ಗವೆಗಳಿ ಊರ್ ಮಂದಿ ಹೇಳಿ, ಎಲ್ಲ ನನ್ನ ಮನಿ ಒಂದ ಅನ್ಸಿಟ್ಟಿದಾರ. ನನ್ನ ಮನ್ಯಾಗ ಯಾರು ಬರಂಗಿಲ್ಲ, ಯಾರು ಮಾತಾಡ್ಬಾರ್ದ. ಮತ್ ಪಿಡುವ ನಮ್ಮ ಮನ್ಯಾಗ ಬಂದು ಕೇಳಿದ್ರ ಅವ್ರು ಬರ್ಲಿಲ್ಲ, ಅವ್ರ ಮನ್ಯಾಗ ನಾವು ಬರುದಿಲ್ಲ ಅಂತ ಹೇಳಿದ್ರ. ಸರ್ ನೋಡ್ರಿ, ಈಗ ನಮ್ಮ ಮನೆ ನಾ ಏನ್ ಹೇಳ್ದಪ್ಪ, ನಿಮ್ ಊರ್ ಸಮಸ್ಯೆ, ನೀವ್ ಅಂತ ಪಿಡಿಯೋ ಅಂತ ಕೇಳಿದ್ರ ನಾ ಇಲ್ಲ, ನಿಮ್ ಮನಿ ದಟ್ಟ ನೋಡಾಕ್ ಬಂದೇನೆ ಅಂತಾನ. ಮತ್ತ ಹಿಂಗಂತ ಹೋದವು. ಮತ್ತ ಈಗ ನನ್ ಕಡೆ ಯಾರಿಲ್ಲ, ನಾವು ಮುದ್ಕ ಮುದ್ಕಿ ಇಬ್ರ ಇದ್ದೇವು. ದಯವಿಟ್ಟು ಗೌರ್ಮೆಂಟ್, Karnataka ಗೌರ್ಮೆಂಟು ಮತ್ತು ಈ ಆಫೀಸರು ಎಲ್ಲ ನಂದು ಇದು ಏನು ಕಾಗದ ಪತ್ರ ಇದ್ದಿದ್ದು ನನ್ಗೆ ಕೊಡ್ಬೇಕು ಅಂತ ನಾ ನಿಮ್ಮ ಕಡೆ ಕೈ ಮುಗ್ದ ಕಾಲಿಗೆ ಬೀಳ್ತೇನೆ ಸರ. ಇಟ್ಟು ದಯವಿಟ್ಟು ಮಾಡಬೇಕು. ನಂದು 75 ವರ್ಷ, ನನಗೆ ದಾಪ್ ಭಾಳ ಐತಿ. ಮತ್ತು ಶಿವ ಸಾಹೇಬ್ರ ಸ್ವಂತ ನಾನು ನೋಡಿದ್ದೈತಿ. ಮತ್ತು ನಾನು ಮತ್ತೊಮ್ಮೆ ಬೇಕಾದ್ರೆ ಹೋಗಿ ಭೇಟಿ ಮಾಡ್ತೇನೆ. ಈಗ ಇದು ಆಗು ಶಿವ ಸಾಹೇಬ್ಗೆ ಭೇಟಿ ಆಗಿ ಅವ್ರು ಆಗೋದಿಲ್ಲ ಅಂದ್ರೆ ನಾನು ಲೋಕಾಯುಕ್ತ ಕೊಡ್ತೇನೆ ಸರ. ಇದು ಶಿವ ಸಾಹೇಬ್ರಿಂದ ಬೆನ್ನತ್ತಿ ಈ ನನಗೆ ಈ ಉಪಕಾರ ಮಾಡ್ಬೇಕಂತ ನಾ ಶಿವ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ತೇನೆ ಸರ್.
ಅಲ್ಲ, ಈಗ ನಿಮ್ ಊರಾಗೆ ನಿಮ್ಮನ್ನ ಒಬ್ರನ್ನೇ ಬಹಿಷ್ಕಾರ
ನಮ್ಮ ಒಬ್ರಿಗೆ ಬಹಿಷ್ಕಾರ ಹಾಕಿದಾರೆ. ನಮ್ಮ ಊರಾಗ ಮದ್ವೆ ಆತಿ, ನಮ್ಮ ತಮ್ಮನ ಮಗನ ಮದ್ವೆ ಆತಿ, ನನ್ನ ಬಾಗಲಾಗ ಆತಿ ಅಂತ ಯಾರು ಒಂದು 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 ಮನುಷ್ಯ ಬಂದಿಲ್ಲ. ಬಹಿಷ್ಕಾರ ಹಾಕಿದಾರೆ 6 ತಿಂಗಳಾತಿ.
ಹೌದಾ?
ಹೌದು, ಬಹಿಷ್ಕಾರ ಹಾಕಿದಾರೆ.
ಒಬ್ಬ ಸೈನಿಕ ಕುಟುಂಬ ನಿಮ್ದು.
ಅದು ಆಯ್ತು, ಸೈನಿಕ ಇರ್ಲಿ ಬಾಜುಕರ್ ನನ್ನ ಮಗ ಹಾಕಿದಾರೆ ಸರ್.
ಅದೇ ನಿಮ್ ಮಗನು ಸೈನಿಕ ಇದಾರೆ.
ನನ್ನ ಮಗ ಸೈನಿಕ ಇದಾನ, ಅಲ್ಲಿ ಇದಾನ, ಅದು ಇರ್ಲಿ, ಸೈನ್ ಮಾಡಕ್ ಹೋಗಿದಾನ. ನಾ ಸ್ವಂತ ಆಡಾಕತ್ತೀನಿ. ಸ್ವಂತ ನನಗೂ ನ್ಯಾಯ ಕೊಡ್ಬೇಕು.
ಹೌದಾ? ಈಗ ಯಾಕೆ ಈ ರೀತಿ ದ್ವೇಷ ನಿಮ್ ಮೇಲೆ ಅಂತ?
ಅವ್ರಿಗೆ ಅವರ ಸಾಲಿ ಕಟ್ಟಾಡ್ ಮಾಡಿದ್ರೆ ನನ್ ಸರ್ವೆ ನಂಬರ್ದಾಗ ಮಾಡಿದಾರ, ಅವಾಗಿಂದ ಚಾಲು ಐತಿ ಸರ್. ಅವಾಗ ನಾನು ಹೇಳಿ ಸರ್ವೆ ಮಾಡ್ರಿ, ನಿಮ್ಗೆ ಸಿಕ್ಕಿದ್ರ ನಿಮ್ಗೆ ಬೇಕಾದ್ರೆ ನನ್ ಜಾಗೆ ಕೊಡ್ತಾನ, ಖರೆ ಸರ್ವೆ ಮಾಡಿ ತಗೊಳ್ರಿ ಅಂತ ಹೇಳಿ ಅವ್ರು ಸರ್ವೆ ಮಾಡ್ಲಿಲ್ಲ, ಹಂಗ ಕಟ್ಟಾಡ್ ಮಾಡ್ರ. ನಾನು ಬಿಸಿ
ಈಗ ಆಯ್ತು ಬಿಡ್ರಿ ಅಂಕಲ್. ಈಗ ನಂದೇನು, ಈಗ ನಿಮ್ 7 ನಂಬರ್ ಆಸ್ತಿಗೆ ನಿಮ್ ಹಕ್ಕು ಬೇಕು.
ಬೇಕು. ಮತ್ತೆ ಇದು ಆ ಹುಡುಗರು ನ್ಯಾಯ ಎಲ್ಲ ಡೂಪ್ಲಿಕೇಟ್ ಮಾಡೋದು ಅವನು ಒಳಗಾಕ್ಬೇಕು.
ಹೌದಾ?
ಅವ್ನಿಗೆ ನ್ಯಾಯ ನಂಗೆ ನ್ಯಾಯ ಕೊಡ್ಬೇಕು ಅವನ ಕಡೆಯಿಂದ.
ಗೊತ್ತಾಯ್ತಲ್ಲ ವೀಕ್ಷಕರೇ, ದಯವಿಟ್ಟು ನೋಡಿ, ಈ ರೀತಿ ಒಂದು ಆಸ್ತಿಗೋಸ್ಕರ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ ಅಂತೆ, ಅವರೇ ಮೆಂಬರು ಅಥವಾ ಅವ್ರ ಮಿಸಸ್?
ಮಿಸಸ್ನು ಮತ್ತೆ ಇವ್ರು ಇಬ್ರು ಕೂಡ ಇದಾರೆ.
ಅಲ್ಲ, ಮೆಂಬರ್ ಯಾರ್ರಿ?
ಮೆಂಬರ್ ಮಿಸಸ್ನ ಗಂಡ ಹತ್ರ, ಮಿಸಸ್ ಮೆಂಬರ್ ಹತ್ರ ಆಗಿಲ್ಲ. ಆಕಿ ಬರಂಗಿಲ್ಲ ಪಾಪ, ಅವ್ರ ಹೆಸರು ಬೇಡ. ಆಕಿ ಗಂಡ
ಈಗ ಯಾರ್ರಿ ಮೆಂಬರ್? ಯಾರ್ರಿ ಸದಸ್ಯರು? ಯಾರು ಗ್ರಾಮ ಪಂಚಾಯತಿ ಸದಸ್ಯರು?
ನಮ್ಮ ಊರಾಗನ ಇದಾರೆ.
ಯಾರು?
ವಿಷ್ಣು ಅಂತ. ವಿಷ್ಣು ಅಂತ ಇದಾರೆ. ಅವ್ನ ಹೆಂಡತಿ ಮೆಂಬರ್.
ಅವರು ಸದಸ್ಯ ಅವ್ರ ಹೆಂಡತಿ, ಬಟ್ ಇವರು ಅವ್ರ ಹೆಸರಿಗೆ ಆಡಳಿತ ಮಾಡ್ತಾವ್ರೆ.
ಅವ್ರ ಹೆಸರು ಮ್ಯಾಗ ಇವ್ರು ದಾದಾಗಿರಿ ಮಾಡ್ತಾರೆ.
ಗೊತ್ತಾಯ್ತಲ್ಲ ವೀಕ್ಷಕರೇ, ದಯವಿಟ್ಟು ನೋಡಿ CVO ಸಾಹೇಬ್ರೆ, ಎಲ್ಲಿ ನಡೀತಾ ಇದೆ ವಿಶೇಷವಾಗಿ ಒಂದು ಖಾನಾಪುರದ ಕೊನೆ ಗಡಿ ಒಂದ್ ರೀತಿ ಗ್ರಾಮ, ವಿಶೇಷವಾಗಿ ಕೊನೆ ಗಡಿ ಗ್ರಾಮದಲ್ಲಿ ಈ ರೀತಿ ಸೈನಿಕನ ಕುಟುಂಬಕ್ಕೆ ಈ ರೀತಿ ಒಂದು ಆಸ್ತಿಗೋಸ್ಕರ ಅವರ ಹಕ್ಕು, ಅವ್ರು ತುಂಬಿರ್ತಕ್ಕಂಥ ಹಕ್ಕುನ ಕೇಳಿದ್ರೆ ಈ ರೀತಿ ಇದ್ ಮಾಡ್ತಾರಂತೆ. ಬೆಳಗ್ಗೆ ಆ PDO ಕಾಲ್ ಮಾಡಿದ್ರೆ PDO ನಾನು ಜೈಲ್ಗೆ ಹಾಕಿ ಅಂತ ಹೇಳ್ತಾರೆ. ಸ್ವಾಮಿ, ಇವ್ರಿಗೆ ಜೈಲ್ಗೆ ಹಾಕನಕ ಇವ್ರಿಗೆ ಅಧಿಕಾರ ಕೊಟ್ಟಿದ್ದು, PDO ಮಾಡಿದ್ದು. ಪ್ರತಿಯೊಬ್ಬ ಕಟ್ಟ ಕಡೆಯ ಆ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನಸಾಮಾನ್ಯರ ಒಂದ್ ರೀತಿ ಹಕ್ಕುಗಳನ್ನ ಕೊಡ್ತಕ್ಕಂಥದ್ದು, ಅವರ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು ಒಬ್ಬ PDO ಹಕ್ಕು. ಬೆಳಗ್ಗೆ ಫೋನ್ ಮಾಡಿದ್ರೆ ಏನ್ ಹೇಳಿದ್ರಿ ನೀವು PDO ಅವರೇ? ನಮ್ಮ ಜೈಲ್ಗೆ ಹಾಕಿ ಅಂತ ಹೇಳ್ತೀರಾ. ಯಾರೇ ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದು? ಯಾರೇ ನಿಮ್ಗೆ ಹಕ್ಕು ಕೊಟ್ಟಿದ್ದು? ಆ ಪ್ರಿಯಾಂಕ ಖರ್ಗೆ ಅವರು ಸಚಿವರು. ಚೇ ಚೇ, ಇಂಥವೆಲ್ಲ ನೋಡ್ಬೇಕು ನಾವು. ದಯವಿಟ್ಟು ಈ ವರದಿನ ಟ್ವೀಟ್ ಮಾಡ್ತೀನಿ. ಮೊದ್ಲು ಇಂಥವ್ರನ್ನ ಇದ್ ಮಾಡಿ ಜನಸಾಮಾನ್ಯರಿಗೆ ಹಕ್ಕು ಕೊಡ್ಸ್ಕೊ ಕೊಡಿ. ಪಾಪ ಈ ಸೈನಿಕನ ಕುಟುಂಬ ವಿಶೇಷವಾಗಿ ಪಾಪ ಈ ರೀತಿ ಇದಾಗ್ಬಿಟ್ರೆ ಯಾವ ರೀತಿ ಬಡವ್ರಿಗೆ ನಿಜವಾಗೂ ಜನಸಾಮಾನ್ಯರಿಗೆ ನ್ಯಾಯ ದರ್ಸ್ಕೊ ಕೊಡ್ರಿ ಸ್ವಾಮಿ. ದಯವಿಟ್ಟು ಇದನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ಮತ್ತೆ ಇವರು ಸಹ ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳೋರೆ. ದಯವಿಟ್ಟು ವಾಸ್ತವಕ್ಕೆ ಅವ್ರ ನ್ಯಾಯ ಇದ್ರೆ ಅವ್ರಿಗೆ ನ್ಯಾಯ ದರ್ಸ್ಕೊ ಕೊಡಿ. ಇಲ್ಲಾಂದ್ರೆ ನೀವ್ ಯಾಕಪ್ಪ ಒಂದು ಆ ಸಬ್ ರಿಜಿಸ್ಟರ್ ಒಂದು ಇದ್ರೊಳಗೆ ಆ ಪುಸ್ತಕದಲ್ಲಿ ಎಲ್ಲಿ ಯಾವ ಟೈಮಲ್ಲಿ ಏನಾಯ್ತು ಅನ್ನೋದಕ್ಕೆ ತೋರ್ಸೋದಕ್ಕೆ ಏನು ಇಲ್ಲಿವರೆಗೂ ತೋರ್ಸಿಲ್ವಂತೆ. ದಯವಿಟ್ಟು ಈ ರೀತಿನ ಇದನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ದಯವಿಟ್ಟು ಅವ್ರಿಗೆ ನ್ಯಾಯ ದರ್ಸ್ಕೊ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.
ಇನ್ನಾದ್ರೂ ಈ ಸೈನಿಕನ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.